ಅಂದ್ರೆ ಗೊತ್ತಾ ನಿಮಗೆ? ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ 20 ವರ್ಷದ ನಂತರ ಏನಾಗುತ್ತೆ, 30 ವರ್ಷದ ನಂತರ ಎಲ್ಲ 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 ಹೇಳುತ್ತೆ. ಅರೆ, ಇದಕ್ಕಿಂತ ಮುಖ್ಯವಾಗಿ ಮೊಮ್ಮಗ ಮೊಮ್ಮಗಳು ಮನೆಯೊಳಗಡೆ ಬರಬೇಕಾದ್ರೆ ಎ ಐಗಿಂತ ಎ I ಅನ್ಕೋತ ಬರ್ಬೇಕಿತ್ತಲ್ಲ, ಏ ಅಜ್ಜ ಅನ್ಬೇಕಿತ್ತಲ್ಲ. ಎ ಆಯಿ, ಏ ಅಜ್ಜ, ಏ ಅಪ್ಪ, ಏ ಅವ್ವ ಅನ್ಬಿಟ್ಟು ಎ ಐ ತಗೊಂಡು ಏನು ಕುತ್ತಿಗೆಯಾಗ ಅನ್ನ ಹಾಕೊಳಕ್ಕಾಗುತ್ತಾ? ಅದು ಹೊಟ್ಟೆ ತುಂಬಿಸುತ್ತಾ? ಅದು ಮನಸ್ಸಿಗೆ ನೆಮ್ಮದಿ ಕೊಡುತ್ತಾ? ನಾನು ಎ ಐ ಬೇಡ, ವಾಟ್ಸಪ್ ಬೇಡ, ಇನ್ಸ್ಟಾ ಬೇಡ, ಫೇಸ್ಬುಕ್ ಬೇಡ, ಟೆಕ್ನಾಲಜಿ ಬೇಡ, ಕಂಪ್ಯೂಟರ್ ಬೇಡ ಅಂತ ಹೇಳ್ತಾ ಇಲ್ಲ. ಯಾವುದರ ಹಿಂದೆ ನೀತಿ ಇಲ್ವೋ ಅದರ ಪ್ರಯೋಜನ ಸಮಾಜಕ್ಕೆ ಏನೂ ಇಲ್ಲ. ಅದನ್ನು ತಗೊಂಡು ಹೋಗಿ ಹಳ್ಳಕ್ಕೆ ಹಾಕಿದ್ರೂ ಏನೂ ತೊಂದರೆ ಇಲ್ಲ. ಅದಕ್ಕೆ ಇಲ್ಲಿ ಸೇರಿರುವಂಥ ತಂದೆ ತಾಯಿಗೆ ನನ್ನ ಪ್ರಾರ್ಥನೆ ಇಷ್ಟೇ, ನಿಮ್ಮ ಮಕ್ಕಳಿಗೆ ಎಷ್ಟು ಕಲಿಸ್ತೀರಾ ಕಲಿಸಿ, ಎಷ್ಟು ಡಿಗ್ರಿ ಕೊಡಿಸ್ತೀರೋ ಕೊಡಿಸಿ, ಅವರು ಎಷ್ಟು ಲಕ್ಷ ಕೋಟಿ ಸಂಬಳ ತಗೊಳ್ತಾರೋ ತಗೊಳ್ಳಿ, ಇಷ್ಟೆಲ್ಲ ಮಾಡಿದ ಮೇಲೂ ಅವ್ರ ಲಕ್ಷ್ಯ ಅವ್ರ ಮನೆ ಕಡೆ ಇರಬೇಕು. ಅವ್ರ ಹೃದಯದೊಳಗಡೆ ಅವ್ರ ತಂದೆ ತಾಯಿಯನ್ನ ಪೂಜೆ ಮಾಡುವಂಥ ಭಾವನೆ ಇರಬೇಕು. ಯಾವುದೇ ಕ್ಷಣಕ್ಕೂ ಅವರು ನೀತಿ ಭ್ರಷ್ಟರಾಗಬಾರ್ದು, ಪಥಭ್ರಷ್ಟರಾಗಬಾರ್ದು. ನೀವು ಪೇಪರ್ ಓಪನ್ ಮಾಡಿ, ಟಿವಿ ಆನ್ ಮಾಡಿ ನೋಡಿ, ಎಂತ ಎಂತ ಸುದ್ದಿ ಬರ್ತಾ ಇದೆ. ಹೆತ್ತ ತಾಯಿಯ ಕತ್ತು ಕತ್ತರಿಸಿದ ಮಕ್ಕಳು, ಸ್ವಂತ ಕಚೇರಿಯಲ್ಲೇ ಲೂಟಿ ಮಾಡಿದ ಅಧಿಕಾರಿ, ಪೊಲೀಸ್ ಆಗಿದ್ದರೂ ಕಳ್ಳತನ ಮಾಡಿದ ಪೊಲೀಸಪ್ಪ. ಅಯ್ಯೋ ದೇವ್ರೆ, ಇನ್ಯಾರಪ್ಪ ನಮ್ಮನ್ನು ಕಾಪಾಡೋರು? ಯಾರ್ಯಾರು ತಪ್ಪು ಮಾಡ್ತಾ ಇದ್ದಾರೋ ಎಲ್ಲರೂ educated, they know very well law. ಅವ್ರಿಗೆ ಕಾನೂನು ಗೊತ್ತಿದೆ, ಅವ್ರಿಗೆ ಕಾಯ್ದೆ ಗೊತ್ತಿದೆ, ವಿದ್ಯಾವಂತರಿದ್ದಾರೆ, ಆದರೂ ತಪ್ಪು ಮಾಡ್ತಾ ಇದ್ದಾರೆ ಅಂದ್ರೆ ಆಲೋಚನೆ ಮಾಡಿ, ಸಮಾಜದ ಹೊಣೆಗಾರಿಕೆ ಯಾರ್ದು? ನಾವು ಅಂದ್ರೆ ತಂದೆ ತಾಯಿ ಆದವರು ಮತ್ತು ಶಿಕ್ಷಕರಾದವರು ಎಲ್ಲಿವರೆಗೆ ವಿದ್ಯಾರ್ಥಿಗಳ ಮನಸ್ಸಿನ ಒಳಗಡೆ ಪ್ರೀತಿ, ನೀತಿ, ಶ್ರದ್ಧೆಯನ್ನೇ ತುಂಬುವುದಿಲ್ಲವೋ ಅಲ್ಲಿವರೆಗೂ ಇದು ನಿಲ್ಲಲ್ಲ, ನಿಲ್ಲಲ್ಲ, ಇದು ನಿಲ್ಲಲ್ಲ. ಇವತ್ತು 1 ಲಕ್ಷ ರೂಪಾಯಿ ಮೋಸ ಮಾಡೋದು, 1 ಕೋಟಿ ರೂಪಾಯಿ ಮಾಡೋದು ಅಂದ್ರೆ ಚಿಟಿಕೆ ಹೊಡೆದಂಗಾಗಿದೆ. ಯಾಕೆ ಅನ್ನಿಸ್ತಾ ಇಲ್ಲ ನಮ್ಮ ಮಕ್ಕಳಿಗೆ? ಅನ್ಯಾಯ ಮಾರ್ಗದಿಂದ ನಾವು ಏನನ್ನು ಗಳಿಸಬಾರದು. ನಾವು ಇವತ್ತು ಉಪವಾಸ ಇದ್ರೂ ಚಿಂತೆ ಇಲ್ಲ, ಮೋಸ ಮಾರ್ಗದಿಂದ ಜೀವನ ಮಾಡಬಾರ್ದು ಅಂತ ನಮ್ಮ ಮಕ್ಕಳಿಗೆ ಯಾಕೆ ಅನ್ನಿಸ್ತಾ ಇಲ್ಲ? ನಮಗೆ ಈ ವಿಚಾರ ಯಾಕೆ ಬರ್ತಾ ಇಲ್ಲ ಅಂತ ನಾವು ಆಲೋಚನೆ ಮಾಡಬೇಕು. ಆದ್ದರಿಂದ ಇಲ್ಲಿ ಬಹಳ ಜನ ಹಿರಿಯರು ಸೇರಿದ್ದೀರಿ, ತಾಯಿ ತಂದೆ ಸೇರಿದ್ದೀರಿ. ನಿಮ್ಮ ಮಕ್ಕಳಿಗೆ ಮೊದಲಿಗೆ ನೀವು ಕಲಿಸಬೇಕಾದ ಪಾಠ ಯಾವುದು ಅಂದ್ರೆ ಹಿರಿಯರಿಗೆ, ಹೆತ್ತವರಿಗೆ ಗೌರವ ಕೊಡೋದು.
ಸತ್ಯವನ್ನೇ ಮಾತನಾಡುವಂತ ಪರಿಪಾಠ ರೂಢಿ ಮಾಡೋದು. ಗೊತ್ತಾ ಮಕ್ಕಳು ಎಷ್ಟು ಸುಳ್ಳು ಮಾತಾಡ್ತಾರೆ ಅಂತ? ಶಾಲೆಗೆ ಬಂದು ಯಾಕೆ ನೀನು ಪಾಠ ಬರ್ಕೊಂಡು ಬಂದಿಲ್ಲ ಅಂದ್ರೆ ಮನೆಯಲ್ಲಿ ಕೆಲಸ ಇತ್ತು ಅಂತ ಸುಳ್ಳು ಹೇಳ್ತಾರೆ. ಅಪ್ಪಂಗ ಆರಾಮಿರ್ಲಿಲ್ಲ, ಅವ್ವಗ ಆರಾಮಿರ್ಲಿಲ್ಲ ಅಂತ ಹೇಳ್ತಾರೆ. ಮನೆಯಲ್ಲಿ ಹೋಗಿ ಅವ್ವ ಅಪ್ಪ ಏನಾದರೂ ಸರ್ ಪಾಠ ಚೆನ್ನಾಗಿ ಮಾಡಿದ್ರು ಅಂದ್ರೆ ತುಂಬಾ ಚೆನ್ನಾಗಿ ಮಾಡಿದ್ರು ಅಂತ ಹೇಳ್ತಾರೆ. ಯಾಕೆ ಒಬ್ಬ ಮಗು, ಒಬ್ಬ ತಾಯಿ, ಒಬ್ಬ ತಂದೆ, ಒಬ್ಬ ಶಿಕ್ಷಕ ಇವತ್ತು ಪೂರ್ಣ ಸತ್ಯನೇ ಮಾತಾಡಿದ್ರೆ ಸಮಾಜ ಗಟ್ಟಿಯಾಗುತ್ತೆ ಅನ್ನೋ ತೀರ್ಮಾನಕ್ಕೆ ಬರಬಾರದು ಹೇಳಿ? ನೀವೇ ಬೇಕಾದ್ರೆ ಪ್ರಯೋಗ ಮಾಡಿಕೊಳ್ಳಿ, ನೀವೇ ಬೇಕಾದ್ರೆ ಪರೀಕ್ಷೆ ಮಾಡಿ. ನಿಮ್ಮ ಮಕ್ಕಳು ಎಷ್ಟು ಸುಳ್ಳು ಮಾತಾಡ್ತಾ ಇದ್ದಾರೆ. ಸುಳ್ಳು ಬಿಡಿ, ಎಷ್ಟು ಕೆಟ್ಟ ಕೆಟ್ಟ ಶಬ್ದ ಪ್ರಯೋಗ ಮಾಡ್ತಾರೆ ಗೊತ್ತಾ? ಅಶ್ಲೀಲ ಅಶ್ಲೀಲ ಪದ ಪ್ರಯೋಗ ಮಾಡ್ತಾರೆ. 6 ವರ್ಷದ ಹುಡುಗ, 7 ವರ್ಷದ ಹುಡುಗ, 8 ವರ್ಷದ ಹುಡುಗ, ಹುಡುಗಿ ಬಾಯಿ ಒಳಗಡೆ ಕೆಟ್ಟ ಕೆಟ್ಟ ಶಬ್ದ ಬರ್ತಾ ಇದ್ದಾವೆ ಅಂದ್ರೆ ತಲೆಯಲ್ಲಿರೋ ವಿದ್ಯೆಗೆ ಏನು ಅರ್ಥ? ಅದನ್ನ ರಿಪೇರಿ ಮಾಡಿ. ನಿಮ್ಮ ಮಕ್ಕಳ ಮನಸ್ಸನ್ನ, ನಿಮ್ಮ ಮಕ್ಕಳ ವಾಣಿಯನ್ನ ರಿಪೇರಿ ಮಾಡಿ. ಮತ್ತೆ ಮನೆಯೊಳಗಡೆ ಇಂಥ ಪರಿಪಾಠಗಳನ್ನು ಮಾಡಿ. ಪ್ರತಿದಿನ ಮಕ್ಕಳು ಅವರವ್ರ ಮನೆಯಲ್ಲಿರುವಂಥ ಆಚಾರ ವಿಚಾರಗಳನ್ನು ಶ್ರದ್ಧೆಯಿಂದ ಪಾಲಿಸಬೇಕು. ಮಕ್ಕಳಿಗೆ ಆಸ್ತಿಕತೆನೇ ಕಡಿಮೆ ಆಗ್ತಾ ಇದೆ, ನಂಬಿಕೆನೇ ಹೊರಟು ಹೋಗ್ತಾ ಇದೆ. ಅವರಿಗೆ ದೇವರು, ದಿಂಡ್ರು, ಹಿರಿಯರು, ತಾಯಿ, ತಂದೆ ಇಂಥ ರೂಢಿ ಮಾಡಬೇಕು. ಈ ಶಾಲೆಯ ಎಲ್ಲ ಶಿಕ್ಷಕರಿಗೆ ನಂದು ಪ್ರಾರ್ಥನೆ, ನೀವು ಶಾಲೆಯಲ್ಲಿ ಪಾಪ ಅವರಿಗೆ ಈ ಕಡೆ ಅವ್ರಿಗೆ ಲಕ್ಷ್ಯ ಇಲ್ಲ, ಯಾವಾಗಾದ್ರೂ ನೀವು ಅವ್ರಿಗೆ ಕನ್ವೆ ಮಾಡಿಬಿಡಿ ಮೆಸೇಜ್ನ. ಅವರೆಲ್ಲ ಪಾಪ ಮಕ್ಕಳನ್ನ ರೆಡಿ ಮಾಡ್ತಾ ಇದ್ದಾರೆ. ಮತ್ತೆ ಸ್ವಂತ ಮನೆ ಮದುವೆ ಹಾಗೆ ರೆಡಿಯಾಗಿದ್ದಾರೆ. ನೋಡಿದ್ರೆ ನೀವು ಟೀಚರ್ಸ್ನ ಎಷ್ಟು ಚಂದ ಅವರು ಹುಡುಗರಿಗೂ ಮೇಕಪ್ ಮಾಡಿದ್ದಾರೆ ಮತ್ತು ಇವರು ರೆಡಿಯಾಗಿದ್ದಾರೆ. ಮತ್ತು ತಲೆ ಮೇಲೆಲ್ಲ ಪೇಟ ಹಾಕೊಂಡು ಎಷ್ಟು ಚಂದ ತಯಾರಿಯಾಗಿದ್ದಾರೆ. ನಾನು ಇಲ್ಲಿರೋ ಎಲ್ಲ ಶಿಕ್ಷಕರಿಗೆ ಒಂದು ಪ್ರಾರ್ಥನೆ ಏನು ಮಾಡೋದು ಅಂದರೆ, ನೀವು ಪ್ರತಿದಿನ ಮಕ್ಕಳ ಹೋಮ್ವರ್ಕ್ ಚೆಕ್ ಮಾಡದೇ ಇದ್ರೂ ನಡೀತದೆ, ಆದರೆ ಪ್ರತಿದಿನ ಇಲ್ಲಿ ಬರೋ ಎಲ್ಲ ಮಕ್ಕಳು ಮನೆಯೊಳಗಡೆ ಇದ್ದ ಅವರ ಅವ್ವನಿಗೆ, ಅಪ್ಪನಿಗೆ, ಅಜ್ಜ, ಆಯಿ, ದೊಡ್ಡಪ್ಪ, ದೊಡ್ಡಮ್ಮನಿಗೆ ನಮಸ್ಕಾರ ಮಾಡಿ ಬಂದ್ರೋ ಇಲ್ವೋ ಅಂತ ಕೇಳಿ, ಅಥವಾ ದಿನ ಅವರಿಗೆ ನಮಸ್ಕಾರ ಮಾಡಿ ಬರೋ ಹಾಗೆ ಅವರಿಗೆ ಪರಿಪಾಠ ರೂಢಿ ಮಾಡಿ. 2 ಅಕ್ಷರ ಕಡಿಮೆ ಕಲಿತ್ರೂ ಚಿಂತೆ ಇಲ್ಲ, 2 ಮಾರ್ಕ್ಸ್ ಕಡಿಮೆ ತಗೊಂಡ್ರೂ ಪರವಾಗಿಲ್ಲ, ಅವರಿಗೆ ಈ ಜಗತ್ತಿನಲ್ಲಿ ಅವನಿಗಿಂತ ದೊಡ್ಡವರು ಯಾರೂ ಇಲ್ಲ ಅಂತ ಗೊತ್ತಾಗ್ಬೇಕು, ಅಪ್ಪನಿಗಿಂತ ಯಾರೂ ದೊಡ್ಡವರಿಲ್ಲ ಅಂತ ಗೊತ್ತಾಗ್ಬೇಕು. ಇನ್ನು ಆ ಮಕ್ಕಳಿಗೆ ಯಾವಾಗಲೂ ಸ್ವಂತ ಕೆಲಸ ಮಾಡಿಕೊಳ್ಳೋದನ್ನ ಕಲಿಸಿ. ನೀವು ಅಷ್ಟೇ ಅಪ್ಪ ಅವ್ವ ಆದವರು, ಬಹಳ ಜನ ಅಪ್ಪ ಅವನಿಗೆ ಒಂದೋ ಎರಡೋ ಮಕ್ಕಳು ಇರ್ತಾವ, ಇವರು ಟಿಫಿನ್ ಬಾಕ್ಸ್ ರೆಡಿ ಮಾಡಿ ಬ್ಯಾಗ್ ಒಳಗೆ ಇಡೋದನ್ನು ಇವರೇ ಮಾಡ್ತಾರೆ. ಅವ್ರಿಗೆ ಹಾಸಿ ಕೊಡ್ತಾ 10ನೇ ಕ್ಲಾಸ್ ಹುಡುಗನಿಗೆ, 10ನೇ ಕ್ಲಾಸ್ ಹುಡುಗಿಗೆ ಅವ್ವ ಹಾಸಿ ಕೊಟ್ರೆ ಅವ ಏನ್ ಕಲಿತಾನೆ ಹೇಳಿ? ಎಷ್ಟೋ ಹುಡುಗರು ಬಚ್ಚಲ್ದಾಗ ಹೋಗಿ ಕುತ್ಕೊಂಡು ಅವಾಗ ಹೇಳ್ತಾರೆ, ಯವ್ವ ಟವಲ್ ತಗೊಂಡ್ ಬಾ. ಅರೇ ಏನ್ ಕಲಿತೋ ಶಾಲೆಯೊಳಗಡೆ?
ಬಕೆಟ್ ತಗೊಂಡ್ ಬಂದು ಇಡು. ಮಕ್ಕಳಿಗೆ ಸ್ವಾವಲಂಬನೆ ಇಲ್ಲ. ನಿನ್ನೆ ವಿಜಯವಾಣಿ ಪೇಪರ್ ಒಳಗಡೆ ವಾರನ್ ಬಫೆಟ್ ಅಂತ ಒಬ್ಬ ವ್ಯಕ್ತಿಯ ಕಥೆ ಕೊಟ್ಟಿದ್ರು, ನೀವು ಓದಿರ್ಬೇಕು ಯಾರಾದರೂ. ಜಗತ್ತಿನ ಅತ್ಯಂತ ದೊಡ್ಡ ಶ್ರೀಮಂತರಲ್ಲಿ 10ನೇ ವ್ಯಕ್ತಿ ಆತ. 23 ಲಕ್ಷ ಕೋಟಿ ಸಂಪತ್ತಿನ ಒಡೆಯ. ಅವನ ಹತ್ರ ಎಷ್ಟು ಸಂಪತ್ತಿದೆಯಲ್ಲ, ಆ ಸಂಪತ್ತನ್ನು ಬಳಸಿ ಭಾರತ ದೇಶಕ್ಕೆ ಎಷ್ಟೋ ವರ್ಷ ಅನ್ನ ಹಾಕ್ಬೋದು. 95 ವರ್ಷ ಅವನಿಗೆ. ಆದರೆ ಆ ಮನುಷ್ಯ ಹೇಳೋದು ಏನು ಅಂದ್ರೆ, ಮನುಷ್ಯ ಯಾವಾಗ ದೊಡ್ಡವನಾಗ್ತಾನೆ ಅಂದ್ರೆ, ಸಾಧನೆ ಮಾಡ್ತಾನೆ ಅಂದ್ರೆ, ಎತ್ತರಕ್ಕೆ ಬೆಳೀತಾನೆ ಅಂದ್ರೆ, ತನ್ನ ಕೆಲಸವನ್ನ ತಾನು ಮಾಡಿಕೊಂಡಾಗ, ಸ್ವಾವಲಂಬಿ ಆದಾಗ, ಸಂಯಮಿ ಆದಾಗ, ಸಮಯವನ್ನ ಸರಿಯಾಗಿ ಬಳಸಿಕೊಂಡಾಗ, ವಿದ್ಯೆಯನ್ನ ಹೆಚ್ಚು ಮಾಡಿಕೊಂಡಾಗ, ಸದಾ ಕ್ರಿಯಾಶೀಲನಾಗಿದ್ದಾಗ, ವಿನಾಕಾರಣ ಸಮಯವನ್ನ ಹಾಳು ಮಾಡದೇ ಇದ್ದಾಗ ಮಾತ್ರ ಒಬ್ಬ ವ್ಯಕ್ತಿ ದೊಡ್ಡವನಾಗ್ತಾನೆ ಅಂತ ಆ ಮನುಷ್ಯ ಹೇಳಿದಾನೆ. ನಿನ್ನೆ ಪೇಪರ್ ಹೋಗಿ ನೋಡಿ. ಅವರು 31 ಡಿಸೆಂಬರ್ 2025ಕ್ಕೆ ರಿಟೈರ್ ಆದರು. ಆ ಮನುಷ್ಯ ಒಂದು ಮಾತು ಹೇಳಿದಾನೆ, ಪೇಪರಲ್ಲಿ ಹೋಗಿ ಓದಿ ನೋಡಿ. ನನಗೀಗ 95 ವರ್ಷ, ನನಗೆ ರಿಟೈರ್ ಆಯಿತು, ನಾಳೆಯಿಂದ ನಾನು ಸುಮ್ಮನೆ ಟಿವಿ ನೋಡ್ಕೊಂಡು ಕಾಲ ಕಳೆಯಲ್ಲ, ಏನಾದರೂ ಹೊಸ ಕೆಲಸ ಮಾಡ್ತೀನಿ ಅಂತ ಹೇಳ್ತಾನೆ. ಕಲಿಸಿ ಇದನ್ನ ಮಕ್ಕಳಿಗೆ, ಕೆಲಸ ಮಾಡೋದಕ್ಕೆ ಕಲಿಸಿ, ಮನೆಯಲ್ಲಿರೋ ಸಣ್ಣ ಸಣ್ಣ ಕೆಲಸಗಳನ್ನು ಕಲಿಸಿ. ಅವರು ವಿದ್ಯಾವಂತರಾಗಲಿ, ಹೃದಯವಂತರೂ ಆಗಲಿ, ಅವರು ಹೆಚ್ಚಿಗೆ ಮಾರ್ಕ್ಸ್ ತಗೊಳ್ಳಿ, ಸಂಬಂಧಗಳನ್ನು ಚೆನ್ನಾಗಿ ಉಳಿಸಿಕೊಳ್ಳಿ, ಅವರು ದೊಡ್ಡ ನೌಕರಿ ಹಿಡಲಿ, ಲಕ್ಷಾಂತರ ರೂಪಾಯಿ ಸಂಬಳ ಹಿಡಿಲಿ, ಆದರೆ ಸ್ವಂತ ಕುಟುಂಬ ಮಾತ್ರ ಬೀದಿ ಪಾಲು ಮಾಡಲಾರದ ಹಾಗೆ ಹೃದಯವಂತರಾಗಲಿ ಅಂತ ಆಶಿಸಿ, ಅಂಥ ಕಾಳಜಿನ ನೀವೆಲ್ಲ ಮಾಡಿ ಅಂತ ಹೇಳಿ, ಒಳ್ಳೆ ಸಂಸ್ಥೆ ಚೆನ್ನಾಗಿ ಬೆಳೀಲಿ. ನಮಸ್ಕಾರ.